ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿ ದಿನದಿಂದ ದಿನಕ್ಕೆ ರೋಚಕತೆಯನ್ನ ಸೃಷ್ಟಿಸುತ್ತಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಟ್ಟು ಪ್ರೇಕ್ಷಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ಈ ಧಾರಾವಾಹಿ ಯಶಸ್ವಿಯಾಗುತ್ತಿದೆ. ಇದೀಗ ಭಾಗ್ಯಾಳ ಹೊಸ ಪಯಣ ಶುರುವಾಗಿದೆ. ಇಷ್ಟು ದಿನ ನೋವನ್ನ ನುಂಗಿ ಬದುಕುತ್ತಿದ್ದ ಭಾಗ್ಯಗೆ ಇದೀಗ ಮತ್ತಷ್ಟು ಕಷ್ಟಗಳು ಬಂದೊದಗಿದೆ. ಇದನ್ನೆಲ್ಲ ಮೆಟ್ಟಿ ನಿಂತು ನಾನು ಮುಖವಾಡ ಹಾಕಿಕೊಂಡು ನಗು ನಗುತ್ತಾ ಬದುಕುತ್ತೇನೆ ಎಂದು ಭಾಗ್ಯ ಹೇಳಿದ್ದಾಳೆ. ಶ್ರೇಷ್ಠ ಜೊತೆ ಮನೆ ಬಿಟ್ಟು ಹೋಗಿದ್ದ ತಾಂಡವ್ ಮತ್ತೆ ಮನೆಗೆ ಬಂದು ಭಾಗ್ಯಾಳನ್ನ ಹೊರಹಾಕಲು ಅಪ್ಪ ಅಮ್ಮನ ಜೊತೆ ಹೊಸ ನಾಟಕವನ್ನ ಶುರು ಮಾಡಿದ್ದಾನೆ. ನನಗೆ ಈ ಮನೆಯಲ್ಲಿ ಕೆಲವೊಂದು ಜವಾಬ್ದಾರಿ ಇದೆ, ಅದನ್ನ ಪೂರೈಸುವುದು ನನ್ನ ಕರ್ತವ್ಯ ಎಂದು ಹೇಳಿ ಮನೆಯವರ ನಂಬಿಕೆ ಗಳಿಸಲು ಪ್ರಯತ್ನಿಸುತ್ತಿದ್ದಾನೆ. ಇದನ್ನ ಭಾಗ್ಯಾಳ ಅಮ್ಮ ಸುನಂದ ಮತ್ತು ಅತ್ತೆ ಕುಸುಮ ನಂಬಿದ್ದಾರೆ. ಅಳಿಯಂದ್ರು ಬದಲಾಗಿದ್ದಾರೆ ಎಂದು ಸುನಂದ ಖುಷಿಯಲ್ಲಿದ್ರೆ ಅತ್ತ ಕುಸುಮ ದೇವರು ಕೊನೆಗೂ ಕಣ್ಣು ಬಿಟ್ಟಿದ್ದಾನೆ ಎಂದಿದ್ದಾರೆ. ಆದರೆ ಭಾಗ್ಯಾಳಿಗೆ ಇದು ಯಾವುದೋ ಹೊಸ ಪ್ಲಾನ್ ಎಂಬಂತೆ ಕಾಣುತ್ತಿದೆ. ಸುನಂದ ಹಾಗೂ ಕುಸುಮಾಗೆ ಈ ತಾಂಡವ್ ಪ್ಲಾನ್ ಅರ್ಥ ಆಗುತ್ತಿಲ್ಲ. ತಾಂಡವ್ ಭಾಗ್ಯನ ಬಿಟ್ಟು ಉಳಿದ ಎಲ್ಲರಿಗೂ ಏನು ಸಹಾಯ ಬೇಕೋ ಕೇಳಿ ಎಂದು ಹೇಳಿದ್ದಾನೆ. ಹೇಗೋ ನಾನು ಅಂದುಕೊಂಡ ಕೆಲಸ ಆಯ್ತು, ಅತ್ತೆ ಹಾಗೂ ಅಮ್ಮ ನನ್ನ ಕಡೆ ಬರುತ್ತಿದ್ದಾರೆ, ನಿಮ್ಮನ್ನೆಲ್ಲ ಹೇಗೆ ಆಡಿಸುತ್ತೇನೆ ನೋಡುತ್ತೀರಿ ಎಂದು ತಾಂಡವ್ ಮನಸ್ಸಿನಲ್ಲೇ ಭಾಗ್ಯ ವಿರುದ್ಧ ಪ್ಲಾನ್ ಮಾಡಿದ್ದಾನೆ. ಅತ್ತ ಹೇಗಾದರೂ ಮಾಡಿ ಭಾಗ್ಯ ಕೆಲಸ ಮಾಡುವ ಕಡೆ ಅವಳಿಗೆ ಕೆಟ್ಟ ಹೆಸರು ಬರುವಂತೆ ಮಾಡಬೇಕು, ಅವಳು ಕೆಲಸ ಕಳೆದುಕೊಳ್ಳುವಂತೆ ಮಾಡಬೇಕು ಎಂದು ಶ್ರೇಷ್ಠ ತಾಂಡವ್ಗೆ ಹೇಳುತ್ತಾಳೆ. ಆ ಮೂಲಕ ಭಾಗ್ಯಾಳ ಕೆಲಸನೂ ಹೋಗಿದೆ. ಅತ್ತ ಭಾಗ್ಯ ನನ್ನ ಜೀವನ ಹೀಗಾಯಿತಲ್ಲ ಎಂದು ಅಳುತ್ತಾ ಕೂರುತ್ತಾಳೆ. ಗಂಡನ ಜೊತೆ ಹೊಂದಿಕೊಂಡು ಹೋಗಬೇಕು, ಹೆಣ್ಣು ಎಂದರೆ ಹಾಗೆ, ಏನೇ ಕಷ್ಟ ಬಂದರೂ ಗಂಡನನ್ನ ಬಿಟ್ಟುಕೊಡಬಾರದು ಎಂದು ಸುನಂದ ಹೇಳಿದ್ದನ್ನ ಕೇಳಿ ನಾನೇನು ಗೊಂಬೆನ, ಎಲ್ಲ ನೋವನ್ನ ಸಹಿಸಿಕೊಳ್ಳಲು ನನಗೂ ನೋವಾಗುತ್ತೆ, ಎಷ್ಟು ಅಂತ ಸಹಿಸಿಕೊಳ್ಳಲಿ, ಇವರಿಗಿದೆಲ್ಲ ಯಾಕೆ ಅರ್ಥ ಆಗುತ್ತಿಲ್ಲ ಎಂದು ಬೇಸರಗೊಳ್ಳುತ್ತಾಳೆ. ಅಂತಿಮವಾಗಿ ಭಾಗ್ಯ ಒಂದು ಮಹತ್ವದ ನಿರ್ಧಾರಕ್ಕೆ ಬರುತ್ತಾಳೆ. ಈ ಕುರಿತು ಕಲರ್ಸ್ ಕನ್ನಡ ಹೊಸ ಪ್ರೋಮೋವನ್ನ ಹಂಚಿಕೊಂಡಿದ್ದು, ನೋವನ್ನೆಲ್ಲ ನುಂಗಿ ಮತ್ತೆ ನಗ್ತಾಳ ಭಾಗ್ಯ ಎಂಬ ಟೈಟಲ್ ಅನ್ನು ನೀಡಿದೆ. ಇದರಲ್ಲಿ ಭಾಗ್ಯ ಶ್ರೇಷ್ಠ ನನ್ನ ಗಂಡನನ್ನ ಕಸಿದುಕೊಂಡಳು, ದೇವ್ರೆ ನೀನು ನನ್ನ ಪಾಲಿಗೆ ಧೈರ್ಯವಾಗಿದ್ದ ಕೆಲಸನು ಕಿತ್ಕೊಂಡೆ, ನನ್ನ ಕಣ್ಣೀರೇ ಬರಿದಾಗಿ ಬಿಡುತ್ತೇನೋ, ನಾನಿನ್ನು ದುಃಖನ ಮುಚ್ಚಿಟ್ಟುಕೊಂಡು ಮುಖವಾಡ ತೊಡುತ್ತೇನೆ, ಸಾಯುವಷ್ಟು ಘಾಸಿಯಾಗಿದ್ರು ಇನ್ನು ಸಾಯುವರೆಗೂ ನಗ್ತೀನಿ ಎಂದು ಜೋಕರ್ ಮುಖವಾಡವನ್ನ ತೊಟ್ಟಿದ್ದಾಳೆ. ಇದು ನೋವು ನಲಿವಿನ ಮೇರೆ ಮೀರಿದೆ ಭಾಗ್ಯಳ ಹೊಸ ಪಯಣ ಎಂದು ಹೇಳಲಾಗಿದೆ.